ಭವದಿ ಸಿಲುಕಿದ ಪ್ರಶ್ನೆಗೆ ಹರಿದಾಸ ದೀಕ್ಷೆಯೇ ಉತ್ತರ. ಭವದಿ ಸಿಲುಕಿದ ಪ್ರಶ್ನೆಗೆ ಹರಿದಾಸ ದೀಕ್ಷೆಯೇ ಉತ್ತರ. ಬದರಿ ವಿಶಾಲನ ಪ್ರಶ್ನೆಗೆ ಹರಿದಾಸ ತಂಡದ ಉತ್ತರ. ನಾವು ಕೇಳುವ ಪ್ರಶ್ನೆಗೆ ನೀವು ಕೊಡುವಿರಾ ಉತ್ತರ. ನಿಮ್ಮ ಬಳಿ ಇದೆ ಉತ್ತರ, ಇದೋ ನಮ್ಮ ಪ್ರಶ್ನೆ. ಶುರು ಮಾಡಲ?
ಹ್ಞೂ.
ಓಕೆ. ಜೀವಿಯನ್ನು ನಿರ್ವಿಣ್ಣ ಎಂದು ಏಕೆನ್ನುತ್ತಾರೆ? ಜೀವಿಯನ್ನು ನಿರ್ವಿಣ್ಣ.
ಸುಖ ದುಃಖಕರವಾದ
ಹ್ಮ್
ಶ್ರಮಾದಿಗಳಿಂದ
ಎಲ್ಲಿ ಎಲ್ಲಿ ಸುಖ ದುಃಖ ಇದೆಲ್ಲ ಅಂದರೆ ಸುಖ, ಹಾಂ, ಸಂಸಾರದಲ್ಲಿ.
ಸಂಸಾರದಲ್ಲಿ ಸಂಸಾರದಲ್ಲಿ ಸುಖ ದುಃಖಕರವಾದ ಶ್ರಮಾದಿಗಳಿಂದ ದುಃಖಕ್ಕೆ ಕಾರಣ.
ಹಾಂ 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 ಸಿಸ್ಟಮೆಟಿಕ್ ಆಗಿ ಹೇಳ್ತೀರಾ? ಸ್ವಲ್ಪ ಜೋರಾಗಿ ಹೇಳಿ, ಆರಾಮಾಗಿ ಹೇಳಿ.
ಹಾಂ ಹಾಂ.
ಹ್ಞೂ
ಸಂಸಾರದಲ್ಲಿ
ಹಾಂ ಹಾಂ
ಸುಖ ದುಃಖಕರವಾದ ಶ್ರಮ
ಯಾಕಾಗತ್ತೆ ನಮಗೆ ದುಃಖ ಸುಖ? ಶ್ರಮ ಅಲ್ವಾ?
ಶ್ರಮ ಶ್ರಮಾದಿಗಳಿಂದ.
ಹಾಂ, ಶ್ರಮಾದಿಗಳಿಂದ. ಸಂಸಾರಾವಸ್ಥೆಯಲ್ಲಿ ಶ್ರಮಾದಿಗಳಿಂದ ದಣಿದು ದುಃಖ ಪಡುವ, ಹಾಂ, ದಣಿದು ದುಃಖ ಪಡುವವನಾಗಿ ಇರುವ ಕಾರಣ ಏನು?
ಹ್ಞೂ ಶ್ರಮಾದಿಗಳಿಂದ ದಣಿದು ದಣಿದು ದುಃಖ
ಜೀವಿಯನ್ನು ನಿರ್ವಿಣ್ಣ ಅಂತ ಕರೆದ.
ನಿರ್ವಿಣ್ಯ ಎಂದು ಕರೆಯುತ್ತಾರೆ.
ಸರಿಯಾದ ಉತ್ತರ, ಸರಿಯಾಗಿ ಹೇಳಿದರೆ. ಅಲ್ಲಿ ಏನಂದರೆ ಹಿಂದೆ ಮುಂದೆ ಮಾಡಿದರೆ ಅಷ್ಟೇ, ಪರವಾಗಿಲ್ಲ, ಭಯ ಪಡಬೇಡ್ರಿ, ಆರಾಮಾಗಿ ಇದು ಮಾಡಿ.
ಜೋಡಿಸು ತುಂಬ ಭಯ ಆಗಿ.
ಹಾಂ, ಓಕೆ. ಈಗ ಮುಂದಿನ ಪ್ರಶ್ನೆಗೆ ಹೋಗಲಾ? ಹ್ಞೂ. ಭವಾಟವಿ ಎಂದರೆ ಏನು? ಭವಾಟವಿ.
ಸುಖ ದುಃಖಕರವಾದ
ಹ್ಞೂ ಹ್ಞೂ ಇಲ್ಲಿ ಇದರಲ್ಲೇ ಬಂದ್ಬಿಟ್ಟಿದೆ ನೋಡ್ರಿ, ಭವಾಟವಿ.
ಸುಖ ದುಃಖಕರ.
ಹಾಂ, ನಾಲ್ಕು ಪುರುಷಾರ್ಥಗಳು. ಮೊದಲನೇ ಪ್ರಶ್ನೆ ತಮಗೆ, ನಾಲ್ಕು ಪುರುಷಾರ್ಥಗಳು ಯಾವುವು?
ಹಾಂ.
ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಅರ್ಥ, ಕಾಮ, ಮೋಕ್ಷ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ತಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ಖಂಡಿತ.
ಓಕೆ. ಹಾಂ, ಕರಣಾಭಿಮಾನಿಗಳು ಇಂದ್ರಿಯಾಭಿಮಾನಿಗಳು ಅಂತ ನೆಲೆಸಿದ್ದು ಸ್ಥೂಲ ವಿಷಯಗಳನ್ನು ಉಂಡು ಉಣಿಸುವ ಪರಮಾತ್ಮನನ್ನು ಏನೆಂದು ಕರೆದಿದ್ದಾರೆ?
ಅರವಿದೂರ.
ಜೋರಾಗಿ ಇನ್ನೊಂದು ಸ್ವಲ್ಪ.
ಅರವಿದೂರ ಅಂತ.
ಅರವಿದೂರ, ಸರಿಯಾದ ಉತ್ತರ.
ಅರವಿದೂರ.
ಅರವಿದೂರನೇ ತವ ಮಹಿಮೆಯು ಘನ್ನ, ಅರವಿದೂರನೇ ತವ ಮಹಿಮೆಯು ಘನ್ನ, ಅರಿತವರನ್ನು ಕಾಣೆ ಕೃಷ್ಣ ನಿನ್ನ, ಅರಿತವರನ್ನು ಕಾಣೆ.
ಬಂಡಿ ಕಾಲನು ಪಿಡಿದಿಯಂತೆ, ಹತ್ತು ಬಂಡಿ ರಾಯಗೆ ಸುತ ನೀನಾದೆಯಂತೆ, ಬಂಡಿ ಅಸುರನ ಕೊಂದೆಯಂತೆ ದುರದಿ, ಬಂಡಿ ನಡೆಸಿ ನರನ ಸಲಹಿದೆಯಂತೆ, ಅರಿತವರನು ಕಾಣೆ ಕೃಷ್ಣ ನಿನ್ನ. ಅದಕ್ಕೆ ಅರವಿದೂರನೇ ಅಂತ ಇಲ್ಲಿ ಹೇಳಿದರು.
ಅರವಿದು.
ಸರಿಯಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದೀರಿ.
ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರೆತೆಯೋ ಮಾಧವ, ರಾಧಾ ಮಾಧವ, ಬಂದು ನೀಯನ್ನ ಕಾಯೋ ಕೇಶವ. ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರೆತೆಯೋ ಮಾಧವ, ರಾಧಾ ಮಾಧವ, ಬಂದು ನೀಯನ್ನ ಕಾಯೋ ಕೇಶವ, ಬಂದು ನೀಯನ್ನ ಕಾಯೋ ಕೇಶವ.